ಇದೆಂಗೆ ಸರ್ ರಿಸಲ್ಟ್ ಬರುತ್ತೆ ಅಂತ ಕೇಳಿದರೆ ನೀವು ಕೆಲವರು ಮೆಸೇಜ್ ಮಾಡ್ತಿದ್ರೆ, ಇಲ್ಲಿ ಹಾಕೊಂಡ್ರೆ ಬ್ಯಾಕ್ ಪೇನ್ ಹೆಂಗ್ ವಾಸಿ ಆಗುತ್ತೆ ಅಂತ. ಸೊ ಲಂಬರ್ ಎನರ್ಜಿ, ಸೊಂಟ ಇದೆ ಅಲ್ವಾ, ಆ ಸೊಂಟದಿಂದಾನೇ ಕೆಲವೊಂದು ಆರ್ಗನ್ಸಿಗೆ ಎನರ್ಜಿ ಖರ್ಚಾಗಿರುತ್ತೆ, ಎನರ್ಜಿ ಹೋಗಿರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಗೂಗಲಲ್ಲಿ ತೋರಿಸ್ತೀನಿ. ಕಾಣಿಸ್ತಿದೆ ಅಲ್ವಾ ಇಲ್ಲಿ? ಸೊ ದೇಹದ ಪ್ರತಿಯೊಂದು ಅಂಗಗಳು ಸ್ಪೈನಲ್ ಕಾರ್ಡಿಗೆ ಕನೆಕ್ಟ್ ಆಗಿರ್ತವೆ. ಅದೇ ತರ ಸೊಂಟದಿಂದನೂ ಕೆಲವೊಂದು ಎನರ್ಜಿ ಖರ್ಚಾಗಿ ಕನೆಕ್ಟ್ ಆಗಿರ್ತವೆ. ಸೊ ಅದು ಗೈನಿಕ್ ಎನರ್ಜಿ ಆಗಿರ್ಬೋದು, ಲೆಗ್ ಆಗಿರ್ಬೋದು, ಓಕೆ, ಮತ್ತೆ ಆ ದೊಡ್ಡ ಕರಳು, ಸಣ್ಣ ಕರಳು, ಈ ಒಂದು ಎನರ್ಜಿ ಅಂದ್ರೆ ಒಕ್ಕಳಿಂದ ಕೆಳಗಿರೋ ಎನರ್ಜಿ ಎಲ್ಲ ಆ ಲಂಬರ್ ಎನರ್ಜಿಗೆ L three, L four, L five ಇಂದ ಕನೆಕ್ಟ್ ಆಗಿರ್ತವೆ. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಅದನ್ನು ಓವರ್ ಯೂಸ್ ಮಾಡಿರ್ತೀವಿ. ಹೆಂಗೆ? ಓ ಬರ್ತಾನೆ ಸರ್, ಯಾಕೆ ಬ್ಯಾ ಬ್ಯಾಕ್ ನಾಡಿ ನೋಡ್ತೀನಿ, ಓ ಬ್ಯಾಕ್ ಪೇನ್ ಆಗೈತೆ, ಯಾಕಾಯ್ತಪ್ಪ ಅಂತ ಅವನು ಹೇಳ್ತಾನೆ, ಸರ್ ನಾನು ನಾನಿರೋದು ಬನಶಂಕರಿಯಲ್ಲಿ, ನನ್ನ ಆಫೀಸ್ ಇರೋದು ಯಲಹಂಕದಲ್ಲಿ, ದಿನ ಟೂ ಅವರ್ಸ್ ಹೋಗೋದಕ್ಕೆ ಟೂ ಅವರ್ಸ್ ಬರೋದಕ್ಕೆ ಬೈಕ್ ರೈಡ್ ಮಾಡ್ತೀನಿ. So bike ride is not easy. ಏನಾಗುತ್ತೆ ಗಾಡಿ ಹೊಡೆದ್ರೆ? ಮೂವ್ ಆಗ್ತಾ ಇರುತ್ತೆ. ಸೊ ಟೂ ಅವರ್ಸ್ ಹೋಗೋಕ್ಕೆ ಟೂ ಅವರ್ಸ್ ಬರೋದಕ್ಕೆ. ಸೊ ನಿಮಗೆ ಆ ಸೊಂಟ ಓವರ್ ಯೂಸ್ ಆಯ್ತು, ಆಯ್ತಲ್ವಾ? ಅದಕ್ಕೆ ಹೇಳ್ತಾನೆ ಅವನಿಗೆ, ಅದು ರೆಸ್ಟ್ ಇಲ್ಲ ಅಲ್ವಾ, ಬ್ಯಾಕ್ ಪೇನ್ ಆಯ್ತು. ಡಾಕ್ಟ್ರ್ ಹೇಳ್ತಾರೆ ಅದಕ್ಕೆ ಒಂದೇ ವರ್ಡ್, ಒಂದು ಎರಡು ವಾರ ಬೆಡ್ ರೆಸ್ಟ್ ಮಾಡ್ಬಿಡಿ ಅಂತ. ಬೆಡ್ ರೆಸ್ಟ್ ಮಾಡಿದಾಗ ಏನಾಯ್ತು? ಹ್ಮ್ ರೆಸ್ಟ್ ಆಯ್ತು, ಝೀರೋಗೆ ಹೋಯ್ತು ಅದು. ಹಿಂಗ ಅಪ್ಪ ಆಗಿರೋದು ಡೌನ್ ಆಯ್ತು, ಎನರ್ಜಿ ವಾಸಿ ಆಯ್ತು. ಕೆಲವರು ರೆಸ್ಟ್ ತಗೊಂಡ್ರು ವಾಸಿ ಆಗಲ್ಲ. ಯಾಕೆ ಹೇಳಿ? ಅಷ್ಟು ಡ್ಯಾಮೇಜ್ ಆಗ್ಬಿಟ್ಟಿರ್ತೈತೆ ಅಷ್ಟು ಓವರ್ ಯೂಸ್ ಮಾಡಿ. ಸೊ ಅವಾಗ ನಾವು ಬ್ಲ್ಯಾಕ್ ಆಗ್ತೀವಿ. ಯಾವಾಗ ಬ್ಲ್ಯಾಕ್ ಆಗ್ತೀವೋ ಅಲ್ಲಿರೋ ಟಿಶ್ಯೂಸು, ಮಸಲ್ಲು, ಡಿಸ್ಕು, ಆ ನರ್ವು ಎಲ್ಲದಕ್ಕೂ ಎನರ್ಜಿ ಝೀರೋಗೆ ಹೋಗುತ್ತೆ and new energy will create. ಆ ಭಾಗ ವಾಸಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ವೆರಿ ಸಿಂಪ್ಲೆಸ್ಟ್ ವೇನಲ್ಲಿ.